ಈ ಕಾಲದಲ್ಲಿ ಸುವಾರ್ತೆ ಸಾರಲ್ಪಡುವಾಗ ಅದ್ಭುತ ಕಾರ್ಯಗಳು ನಡೆಯೋದನ್ನು ನಾವು ನೋಡ್ತೀವಿ. ವಿಶೇಷವಾಗಿ ಪ್ರಮುಖವಾಗಿ ಜನರು ರೋಗಗಳಿಂದ ಸೌಖ್ಯ ಹೊಂದೋದನ್ನು ನಾವು ನೋಡ್ತೀವಿ. ಆ ರೀತಿ ಒಂದು ಶಾರೀರಿಕವಾದ ಭೌತಿಕವಾದ ಒಂದು ಪ್ರಯೋಜನ ಇರೋದ್ರಿಂದ ಜನರು ಸ್ವಾಭಾವಿಕವಾಗಿ ಸಾಮಾನ್ಯವಾಗಿ ಅಂತಹ ಅದ್ಭುತ ಕಾರ್ಯಗಳ ಕಡೆಗೆ ಆಕರ್ಷಿಸಲ್ಪಡ್ತಾರೆ. ಸುವಾರ್ತೆಯನ್ನು ಸಾರೋರು ಕೂಡ ಈ ರೀತಿ ನಿಮ್ಮ ಜೀವನದಲ್ಲಿ ಅದ್ಭುತ ಕಾರ್ಯಗಳು ನಡೀತವೆ, ನಿಮ್ಮ ರೋಗಗಳಿಂದ ನಿಮಗೆ ಸೌಖ್ಯ ಸಿಗುತ್ತೆ, ನೀವು ಯೇಸುವನ್ನು ನಂಬಿ, ಕರ್ತನಾದ ಯೇಸು ಕ್ರಿಸ್ತನ ಹತ್ರ ನೀವು ಬನ್ನಿ, ಕರ್ತನಾದ ಯೇಸು ಕ್ರಿಸ್ತನ ನೀವು ನಂಬಿ, ಆಗ ನೀವು ಸೌಖ್ಯ ಹೊಂತೀರ. ಆ ರೀತಿ ಸುವಾರ್ತೆ ಸಾರೋರು ಬೋಧಿಸುವಾಗ ಸ್ವಾಭಾವಿಕವಾಗಿ ಜನರು ಗುಂಪು ಗುಂಪಾಗಿ ಕರ್ತನಾದ ಯೇಸು ಕ್ರಿಸ್ತನ ನಂಬ್ತಾರೆ. ಎಷ್ಟೋ ಸಂದರ್ಭಗಳಲ್ಲಿ ಸೌಖ್ಯನೂ ಹೊಂದ್ತಾರೆ. ಆದರೆ ಅಂತಹ ಜನರು ನಿಜವಾಗ್ಲೂ ರಕ್ಷಣೆ ಹೊಂದಿದ್ದಾರಾ? ಆ ರೀತಿ ಯೇಸುವನ್ನ ತಮ್ಮ ಸಮಸ್ಯೆಗಳು ನಿವಾರಣೆ ಆಗೋದಕ್ಕೋಸ್ಕರ, ತಮ್ಮ ರೋಗಗಳಿಂದ ಸೌಖ್ಯ ಸಿಗೋದಕ್ಕೋಸ್ಕರ ಯೇಸುವನ್ನ ನಂಬಿದ್ರೆ ಜನರು ರಕ್ಷಣೆ ಹೊಂದ್ತಾರ? ಅದಾಗಿರಲಿ, ದೇವರ ಉದ್ದೇಶ ಏನು ಈ ಅದ್ಭುತ ಕಾರ್ಯಗಳ ಹಿಂದೆ? ಈ ಅದ್ಭುತ ಕಾರ್ಯಗಳು ಸುವಾರ್ತೆ ಸಾರಲ್ಪಡೋ ಆ ಸಂದರ್ಭಗಳಲ್ಲಿ ಏನಕ್ಕೆ ನಡೀತವೆ? ಅದರ ಹಿಂದೆ ದೇವ್ರ ಉದ್ದೇಶ ಏನು? ದೇವ್ರ ವಾಕ್ಯ ಏನು ಹೇಳುತ್ತೆ ಅಂತ ನಾವು ನೋಡೋಣ. ಈ ಅದ್ಭುತ ಕಾರ್ಯಗಳು ಇವತ್ತೆಲ್ಲ ಪ್ರಾರಂಭ ಆಗಿದ್ದು. ಸಭೆಯ ಪ್ರಾರಂಭದಲ್ಲೇ, ಮೊದಲನೇ ಶತಮಾನದಲ್ಲೇ ಕರ್ತನಾದ ಯೇಸು ಕ್ರಿಸ್ತನ ಶಿಷ್ಯರಾದ ಅಪೊಸ್ತಲರು ಕರ್ತನಾದ ಯೇಸುವಿನ ಸುವಾರ್ತೆಯನ್ನು ಸಾರೋ ಸಂದರ್ಭಗಳಲ್ಲಿ ಅನೇಕ ಅದ್ಭುತ ಕಾರ್ಯಗಳು ನಡೆಯಿತು. ಅದರ ವಿಷಯವಾಗಿ ನಾವು ಸತ್ಯವೇದದಲ್ಲಿ ನಾವು ಓದ್ ನೋಡ್ಬೋದು. ಆದರೆ ಈ ಅದ್ಭುತ ಕಾರ್ಯಗಳ ಹಿಂದೆ ದೇವರ ಉದ್ದೇಶ ಏನಾಗಿತ್ತು? ದೇವರು ಏನಕ್ಕೆ ಈ ರೀತಿ ಅದ್ಭುತ ಕಾರ್ಯಗಳನ್ನ ನಡೆಸ್ದ? ಅದರ ವಿಷಯವಾಗಿ ದೇವರ ವಾಕ್ಯ ಏನು ಹೇಳುತ್ತೆ ಅಂತ ನಾವು ಗಮನಿಸಬೇಕಾಗಿದೆ. ಈ ರೀತಿ ಸೌಖ್ಯ, ಸಮಸ್ಯೆಗಳಿಂದ ನಿವಾರಣೆ, ಆ ರೀತಿ ಭೌತಿಕವಾದ ಶಾರೀರಿಕವಾದ ಪ್ರಯೋಜನದಿಂದ ಜನರ ಗಮನ ಸೆಳೆದು ಅವರನ್ನು ಆಕರ್ಷಿಸೋದಕ್ಕೋಸ್ಕರನ, ಕ್ರಿಸ್ತನ ಕಡೆಗೆ ಅವರನ್ನು ಆಕರ್ಷಿಸೋದಕ್ಕೋಸ್ಕರನ ಈ ಅದ್ಭುತ ಕಾರ್ಯಗಳನ್ನ ದೇವರು ನಡೆಸಿದ್ದು. ಇದ್ರ ವಿಷಯವಾಗಿ ದೇವರ ವಾಕ್ಯ ಏನು ಹೇಳುತ್ತೆ ಅಂತ ನಾವು ನೋಡೋಣ. ಮಾರ್ಕನ ಸುವಾರ್ತೆ, ಮಾರ್ಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ. ಮತ್ತು ಅವರು ಹೊರಟು ಹೋಗಿ ಎಲ್ಲ ಕಡೆಯಲ್ಲಿ ಸಾರಿದರು. ಇದಲ್ಲದೆ ಕರ್ತನು ಅವರ ಜೊತೆಯಲ್ಲಿ ಕೆಲಸ ಮಾಡುತ್ತಾ ನಡೆದ ಸೂಚಕ ಕಾರ್ಯಗಳಿಂದ ವಾಕ್ಯವನ್ನು ಸ್ಥಿರಪಡಿಸುತ್ತಾ ಇದ್ದನು. ಆಮೇನ್. ಇಲ್ಲಿ ನಾವು ನೋಡೋದೇನೆಂದರೆ, ಕರ್ತನಾದ ಯೇಸು ಕ್ರಿಸ್ತನ ಸ್ವರ್ಗಾರೋಹಣದ ನಂತರ ಆತನ ಅಪ್ಪಣೆಯ ಮೇರೆಗೆ ತನ್ನ ಶಿಷ್ಯರಾದ ಅಪೊಸ್ತಲರು ಎಲ್ಲ ಕಡೆಗೆ ಹೋಗಿ ಸುವಾರ್ತೆಯನ್ನು ಸಾರೋದಕ್ಕೆ ಪ್ರಾರಂಭಿಸಿದ್ರು. ಆ ರೀತಿ ಅವರು ಸುವಾರ್ತೆಯನ್ನು ಘೋಷಣೆ ಮಾಡೋ ಆ ಸಂದರ್ಭಗಳಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನ ಅವ್ರ ಮೂಲಕ ದೇವರು ನಡೆಸ್ತಾ ಇದ್ದ. ಅವರು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನ ನಡೆಸಿದ್ರು. ಆ ರೀತಿ ದೇವರು ಅವ್ರ ಮೂಲಕ ಅದ್ಭುತ ಕಾರ್ಯಗಳನ್ನ ಏನಕ್ಕೆ ನಡೆಸಿದ್ದು, ಅದ್ರ ಉದ್ದೇಶ ಏನು ಅಂತ ಈ ವಾಕ್ಯದಲ್ಲಿ ನಾವು ಸ್ಪಷ್ಟವಾಗಿ ನಾವು ನೋಡ್ಬೋದು. ಇಲ್ಲಿ ನಾವು ಓದೋದು ನಡೆದ ಸೂಚಕ ಕಾರ್ಯಗಳಿಂದ. ಈ ಸೂಚಕ ಕಾರ್ಯಗಳಿಂದ ಅಂದರೆ ಅದ್ಭುತ ಕಾರ್ಯಗಳು. ನಡೆದ ಸೂಚಕ ಕಾರ್ಯಗಳಿಂದ ವಾಕ್ಯವನ್ನು ಸ್ಥಿರಪಡಿಸುತ್ತಾ ಇದ್ದನು. ಯಾರು? ದೇವರು, ಕರ್ತನು. ಕರ್ತನು ವಾಕ್ಯವನ್ನು ಸ್ಥಿರಪಡಿಸುತ್ತಾ ಇದ್ದನು. ಯಾವ ವಾಕ್ಯ? ಅವರು ಸಾರ್ತಾ ಇರೋ ಆ ಸು ಸುವಾರ್ತೆಯ ಸಂದೇಶದ ಆ ವಾಕ್ಯವನ್ನ, ಆ ಸಂದೇಶ ನಿಜ, ಆ ಸಂದೇಶ ವಾಸ್ತವವಾಗಿ ನಿಜವಾದ ಒಂದು ಸಂದೇಶ, ಅದರಲ್ಲಿ ಸುಳ್ಳಿಲ್ಲ, ಮಾನುಷಿಕವಾದದ್ದಲ್ಲ. ಜನರು ಹೇಗೆ ನಂಬ್ತಾರೆ ಸುವಾರ್ತೆಯನ್ನು ನಾವು ಸಾರುವಾಗ? ನೀವು ಪಾಪಿಗಳು, ನೀವು ನರಕಕ್ಕೆ ಹೋಗ್ತಾ ಇದ್ದೀರಾ, ಯೇಸು ಕ್ರಿಸ್ತನ ಮುಖಾಂತರ ಮಾತ್ರವೇ ನಿಮಗೆ ರಕ್ಷಣೆ ಸಾಧ್ಯ, ನಿಮಗೆ ರಕ್ಷಣೆ ಬೇಕಾಗಿದೆ, ನಿಮ್ಮ ಮುಂದೆ ಒಂದು ದೊಡ್ಡ ಅಪಾಯ ಇದೆ, ನೀವು ಪಾಪಿಗಳಾಗಿರೋದ್ರಿಂದ ನಿಮ್ಮ ಮುಂದೆ ಒಂದು ದೊಡ್ಡ ಅಪಾಯ ಇದೆ, ಆ ನರಕದಿಂದ ನೀವು ರಕ್ಷಣೆ ಹೊಂದಬೇಕು, ಯೇಸು ಕ್ರಿಸ್ತನು ಮಾತ್ರವೇ ಮಾರ್ಗ. ಈ ರೀತಿ ಹೇಳುವಾಗ ಇವ್ರು ಹೇಳೋ ಈ ಸಂದೇಶ ನಿಜ ಅಂತ ಯಾವ ಯಾವ ಕಾರಣದಿಂದ ನಾವು ನಂಬೋದು? ಆ ರೀತಿ ಸ್ವಾಭಾವಿಕವಾಗಿ ಜನರು ಹೃದಯದಲ್ಲಿ ಒಂದು ಯೋಚನೆ ಬಂದೇ ಬರುತ್ತೆ. ಸುವಾರ್ತೆಯ ಸಂದೇಶ ನಿಜ ಅಂತ ಸ್ಥಾಪಿಸೋದು ನಾವು ಎಷ್ಟೇ ತರ್ಕ ಮಾಡಿದ್ರು, ಎಷ್ಟೇ ನಾವು ವಾದ್ವಿವಾದ ಮಾಡಿದ್ರು ನಾವು ಸ್ಥಾಪಿಸೋಕ್ಕಾಗಲ್ಲ. ಅದು ನಮ್ಮ ಕೆಲಸನೂ ಅಲ್ಲ. ದೇವ್ರ ಆಜ್ಞೆ ನಾವು ಸುವಾರ್ತೆಯನ್ನು ಘೋಷಣೆ ಮಾಡಬೇಕು, ಸುವಾರ್ತೆಯನ್ನು ಸಾರಬೇಕು. ಆದರೆ ಆ ಸುವಾರ್ತೆಯ ಸಂದೇಶ ನಿಜ ಅಂತ ದೃಢಪಡಿಸೋದು ದೇವರೇ. ದೇವ್ರು ದೃಢಪಡಿಸ್ತಾನೆ. ನಾವು ಸುವಾರ್ತೆಯನ್ನು ಸಾರೋ ಆ ಸಂದರ್ಭಗಳಲ್ಲಿ ಪವಿತ್ರಾತ್ಮನಾದ ದೇವರು ಸುವಾರ್ತೆಯನ್ನ ಕೇಳೋ ಆ ಜನರ ಹೃದಯಗಳಲ್ಲಿ, ಅವರ ಮನಸ್ಸಾಕ್ಷಿಗಳಲ್ಲಿ ನೀವು ಕೇಳ್ತಾ ಇರೋ ಈ ಸಂದೇಶ ಅದು ನಿಜವಾದದ್ದು, ಅದು ಬರೀ ಒಂದು ಕತೆ ಅಲ್ಲ, ಅದು ನಿಜವಾದದ್ದು. ಅದನ್ನು ನಂಬಿ, ನೀವು ಪಾಪಿಗಳು, ನಿಮಗೆ ರಕ್ಷಣೆ ಬೇಕಾಗಿದೆ, ನಿಮ್ಮ ಮುಂದೆ ಈ ಅಪಾಯ ಇದೆ. ಈ ರೀತಿ ಪವಿತ್ರಾತ್ಮನಾದ ದೇವರು ಅವರ ಹೃದಯಗಳಲ್ಲಿ ಈ ಸಂದೇಶ ನಿಜ ಅಂತ ದೃಢಪಡಿಸ್ತಾನೆ. ಅದೇ ಸಮಯದಲ್ಲಿ ಅದೇ ಉದ್ದೇಶಕ್ಕೋಸ್ಕರ ಕರ್ತನು ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳನ್ನು ನಡೆಸ್ತಾನೆ. ಈ ಅದ್ಭುತ ಕಾರ್ಯಗಳನ್ನ ನಡೆಸುವಾಗ ಜನರಿಗೆ ಈ ರೀತಿ ಗೊತ್ತಾಗಬೇಕು, ಇವ್ರು ಹೇಳ್ತಾ ಇರೋದು ಸುಮ್ಮನೆ ಹೇಳ್ತಾ ಇಲ್ಲ, ಇವ್ರ ಹಿಂದೆ ದೇವರಿದ್ದಾನೆ, ಇವರು ಅದ್ಭುತ ಕಾರ್ಯಗಳನ್ನ ನಡೆಸ್ತಾ ಇದ್ದಾರೆ, ಆದ್ದರಿಂದ ಇವರು ಹೇಳ್ತಾ ಇರೋ ಈ ಸಂದೇಶದಲ್ಲಿ ಏನೋ ಇದೆ, ಏನೋ ನಿಜ ಇದೆ ಅಂತ ಗೊತ್ತಾಗೋದಕ್ಕೋಸ್ಕರ, ಆ ಉದ್ದೇಶಕ್ಕೋಸ್ಕರ, ವಾಕ್ಯವನ್ನು ಸ್ಥಿರಪಡಿಸೋದಕ್ಕೋಸ್ಕರ ಮಾತ್ರ ಕರ್ತನು ಅದ್ಭುತ ಕಾರ್ಯಗಳನ್ನ ನಡೆಸ್ತಾನೆ. ಇವತ್ತು ನಡೆಸ್ತಾ ಇದ್ದಾನೆ, ಆ ಉದ್ದೇಶ ಮಾರ್ಪಟ್ಟಿಲ್ಲ. ಆದರೆ ಇವತ್ತು ನಡೀತಾ ಇರೋದು, ಅನೇಕರು ಈ ಅದ್ಭುತ ಕಾರ್ಯಗಳಿಂದ ಸಿಗೋ ಪ್ರಯೋಜನಕ್ಕೋಸ್ಕರ ಕ್ರಿಸ್ತನ ಹತ್ರ ಬರ್ತಾರೆ. ಈ ಅದ್ಭುತ ಕಾರ್ಯಗಳ ಬಗ್ಗೆ ಸಾರಲ್ಪಡ್ತಾ ಇದೆ. ಸುವಾರ್ತೆಯ ಸಂದೇಶದಲ್ಲೇ ಒಂದು ಬದಲಾವಣೆ ಬಂದಿದೆ. ಸುವಾರ್ತೆಯ ಸಂದೇಶ ಅದ್ಭುತ ಕಾರ್ಯಗಳ ಬಗ್ಗೆ ಅಲ್ಲ, ಅದು ರಕ್ಷಣೆ ಬಗ್ಗೆ ಆಗಿದೆ. ಹೌದು, ರಕ್ಷಣೆ ಒಂದು ಅದ್ಭುತ ಕಾರ್ಯವೇ, ಆದರೆ ಒಂದು ಶಾರೀರಿಕವಾದ ಒಂದು ಅದ್ಭುತ ಕಾರ್ಯವಲ್ಲ. ರಕ್ಷಣೆ ನಡೆಯುವಾಗ ಒಬ್ಬ ಪಾಪಿ, ಆ ಪಾಪಿಯ ಪಾಪಗಳಿಂದ ಅವನು ವಿಮೋಚನೆ ಹೊಂದಿ ದೇವರ ಮಗನು ಮಗಳು ಆಗ್ತಾನೆ. ಆ ರೀತಿ ನಡೆಯೋ ಆ ಬದಲಾವಣೆ ನಿಜವಾಗ್ಲೂ ಒಂದು ಅದ್ಭುತ ಕಾರ್ಯವೇ, ಆದರೆ ಅದು ಒಂದು ಅಂತರಂಗದಲ್ಲಿ ನಡೆಯೋ ಒಂದು ಅದ್ಭುತ ಕಾರ್ಯ, ಒಂದು ಆಧ್ಯಾತ್ಮಿಕ ಅದ್ಭುತ ಕಾರ್ಯ. ಅದೊಂದು ಶಾರೀರಿಕವಾದ ಭೌತಿಕವಾದ ಒಂದು ಅದ್ಭುತ ಕಾರ್ಯವಲ್ಲ. ರೋಗಗಳಿಂದ ವಾಸಿ, ರೋಗಗಳಿಂದ ಸೌಖ್ಯ ಹೊಂದೋ ರೀತಿ ಇರೋ ಒಂದು ಅದ್ಭುತ ಕಾರ್ಯ ಅಲ್ಲ. ಅಂತಹ ಒಂದು ರೋಗಗಳಿಂದ ಸೌಖ್ಯವು, ಇತರ ಶಾರೀರಿಕವಾದ ಅದ್ಭುತ ಕಾರ್ಯಗಳು, ಈ ಅದ್ಭುತ ಕಾರ್ಯಗಳ ಬಗ್ಗೆ ಅಲ್ಲ ಸುವಾರ್ತೆಯ ಸಂದೇಶ. ಸುವಾರ್ತೆಯ ಸಂದೇಶ ರಕ್ಷಣೆ ಬಗ್ಗೆ ಆಗಿದೆ. ಆದರೆ ಆ ಸಂದೇಶ ನಿಜ ಅಂತ ದೃಢಪಡಿಸೋದಕ್ಕೋಸ್ಕರ ದೇವರು ಈ ಅದ್ಭುತ ಕಾರ್ಯಗಳನ್ನ ಉಪಯೋಗಿಸ್ತಾನೆ. ಆ ರೀತಿ ಜನರು ಈ ಪ್ರಯೋಜನಕ್ಕೋಸ್ಕರ ಸೌಖ್ಯ ಹೊಂದಬೇಕು, ನಮಗೆ ನಮ್ಮ ಸಮಸ್ಯೆಗಳಿಂದ ನಿವಾರಣೆ ಹೊಂದಬೇಕು, ನಾವು ನಮ್ಮ ರೋಗಗಳಿಂದ ಸೌಖ್ಯ ಹೊಂದಬೇಕು ಅಂತ ಆ ರೀತಿ ಜನರು ಆಕರ್ಷಿಸಲ್ಪಡಲಿ ಅಂತ ಅಂತಹ ಒಂದು ಉದ್ದೇಶದಿಂದ ಅಲ್ಲ ದೇವರು ಅದ್ಭುತ ಕಾರ್ಯಗಳನ್ನ ನಡೆಸೋದು. ನನ್ನ ದಾಸರು, ನನ್ನ ದಾಸಿಯರು ಸಾರ್ತಾ ಇರೋ ಈ ಸಂದೇಶ ನನ್ನ ವಾಕ್ಯ, ಇದು ನಿಜ, ಜನರಿಗೆ ಇದು ಗೊತ್ತಾಗಬೇಕು, ಜನರಿಗೆ ಇದು ಗ್ರಹಿಸಬೇಕು, ಅದಕ್ಕೋಸ್ಕರ ಈ ಅದ್ಭುತ ಕಾರ್ಯಗಳನ್ನ ನಡೆಸ್ತಾನೆ. ಈ ರೀತಿ ದೇವರ ವಾಕ್ಯ ಹೇಳುತ್ತೆ, ವಾಕ್ಯವನ್ನು ಸ್ಥಿರಪಡಿಸುತ್ತಾ ಇದ್ದನು. ಇವತ್ತು ಕೂಡ ಅದ್ಭುತ ಕಾರ್ಯಗಳನ್ನ ನಡೆಯುವಾಗ ನಾವು ಯಾವತ್ತು ಅದ್ಭುತ ಕಾರ್ಯಗಳು ಅಲ್ಲ ನಮ್ಮ ಸಂದೇಶ, ಅದ್ಭುತ ಕಾರ್ಯಗಳಲ್ಲ ನಮ್ಮ ಗುರಿ. ನಮ್ಮ ಗುರಿ ಜನರು ರಕ್ಷಣೆ ಹೊಂದಬೇಕು. ಜನರ ಮುಂದೆ ನರಕ ಇದೆ, ನಿತ್ಯ ನರಕ ಇದೆ, ಆ ದೊಡ್ಡ ಅಪಾಯದಿಂದ ಅವರು ರಕ್ಷಣೆ ಹೊಂದಬೇಕು. ಅದಕ್ಕೋಸ್ಕರ ನಾವು ಸುವಾರ್ತೆ ಸಾರೋದು. ಆ ಸುವಾರ್ತೆ ಏನು? ನಿಮ್ಮ ಮುಂದೆ ಇರೋ ಈ ಅಪಾಯದಿಂದ ನಿಮಗೆ ರಕ್ಷಣೆ ಬೇಕು ಅಂದರೆ ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆ ಮಾತ್ರನೇ ನಿಮ್ಮ ಮಾರ್ಗ, ಅದಲ್ಲದೆ ಬೇರೆ ಒಂದು ದಾರಿನೂ ಇಲ್ಲ. ನೀವು ಕರ್ತನಾದ ಯೇಸು ಕ್ರಿಸ್ತನ ಹತ್ರ ಬನ್ನಿ, ನಿಮಗೆ ರಕ್ಷಣೆ ಸಿಗುತ್ತೆ. ಯೇಸು ಕ್ರಿಸ್ತನ ಮೇಲೆ ನೀವು ನಂಬಿಕೆ ಇಡಿ. ಏನಕ್ಕೋಸ್ಕರ? ಸೌಖ್ಯಕ್ಕೋಸ್ಕರ ಅಲ್ಲ, ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗೋದಕ್ಕೋಸ್ಕರ ಅಲ್ಲ, ನಿಮ್ಮ ಪಾಪಗಳಿಂದ ಒಂದು ವಿಮೋಚನೆ ಬೇಕು, ಆ ರಕ್ಷಣೆ ಬೇಕು. ನರಕಾಗ್ನಿಯಿಂದ, ದೇವರ ಕ್ರೋಧದಿಂದ ನಿಮಗೆ ರಕ್ಷಣೆ ಬೇಕು. ಅದಕ್ಕೋಸ್ಕರ ಕ್ರಿಸ್ತನ ಹತ್ರ ಬನ್ನಿ. ಕ್ರಿಸ್ತನ ಮೇಲೆ ನೀವು ಆಶ್ರಯ ಇಟ್ಟು ಕ್ರಿಸ್ತನಲ್ಲಿ ನೀವು ನಂಬಿಕೆ ಇಡಿ, ನಿಮಗೆ ರಕ್ಷಣೆ ಸಿಗುತ್ತೆ. ರಕ್ಷಣೆ ಬರೀ ಕ್ರಿಸ್ತನ ಮೂಲಕ. ಈ ರೀತಿ ನಾವು ಸಾರ್ತಾ ಇರುವಾಗ ದೇವರು ಅದ್ಭುತ ಕಾರ್ಯಗಳನ್ನ ನಡೆಸ್ತಾನೆ. ಆ ರೀತಿ ಅದ್ಭುತ ಕಾರ್ಯಗಳು ನಡೆಯುವಾಗ ಕೂಡ ನಾವು ತುಂಬ ಉದ್ರೇಕದಿಂದ ತುಂಬಿದವರಾಗಿ ನಾವು ಆ ವಿಷಯದ ಮೇಲೆ ನಾವು ಫೋಕಸ್ ಮಾಡಿ ಜನರೇ ನಿಮ್ಮ ಜೀವನದಲ್ಲಿ ಅದ್ಭುತ ನಡೆಯುತ್ತೆ ಅಂತ ಸಾರೋದಕ್ಕೆ ಪ್ರಾರಂಭ ಮಾಡಬಾರ್ದು. ಅದ್ಭುತ ಕಾರ್ಯಗಳಲ್ಲ ನಮ್ಮ ಸಂದೇಶ. ಅದ್ಭುತ ಕಾರ್ಯಗಳು ನಡೆಯುವಾಗ ಜನರಿಗೆ ಹೇಳಬೇಕಾಗಿರೋದು ಏನು ಅಂತ ನಾವು ದೇವ್ರ ವಾಕ್ಯದಿಂದ ನಾವು ಒಳ್ಳೆಯ ಒಂದು ಪಾಠ ನಾವು ಕಲಿಬಹುದು. ಅಪೊಸ್ತಲರ ಕಾರ್ಯಗಳಲ್ಲಿ, ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯದಲ್ಲಿ ಒಂದು ಅದ್ಭುತ ಕಾರ್ಯ ನಡೆಯೋದನ್ನು ನಾವು ನೋಡ್ತೀವಿ. ಮೊದಲನೇ ವಾಕ್ಯಗಳಲ್ಲಿ ನಾವು ನೋಡೋದು, ಪೇತ್ರ ಮತ್ತು ಯೋಹಾನ ದೇವಾಲಯದಲ್ಲಿ ಹೋಗುವಾಗ ಅಲ್ಲಿ ಭಿಕ್ಷೆ ಬೇಡೋ ಒಬ್ಬ ಕುಂಟನನ್ನು ಅವ್ರು ನೋಡ್ತಾರೆ. ಅವನನ್ನ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅದ್ಭುತವಾಗಿ ಸೌಖ್ಯಪಡಿಸ್ತಾರೆ. ಆ ರೀತಿ ಸೌಖ್ಯ ನಡೆಯೋದನ್ನ ಜನರು ನೋಡಿದಾಗ ಸ್ವಾಭಾವಿಕವಾಗಿ ಎಲ್ಲರೂ ಗುಂಪು ಗುಂಪಾಗಿ ಆಕರ್ಷಿಸಲ್ಪಡ್ತಾರೆ. ಏನ್ ನಡೀತು ಏನ್ ನಡೀತು ಅಂತ ನೋಡೋದಕ್ಕೋಸ್ಕರ. ಆ ಸಂದರ್ಭದಲ್ಲಿ ಅಪೊಸ್ತಲರು ಏನ್ ಮಾಡಿದ್ರು ಅಂತ ನಾವು ನೋಡಿ ಒಂದು ಪಾಠ ಕಲಿಬೇಕು. ಅದ್ಭುತ ಕಾರ್ಯಗಳು ಏನಕ್ಕೆ ನಡೀತವೆ ಅಂತ.
ಅದರಲ್ಲಿ ಹನ್ನೊಂದನೇ ವಚನ ನಾವು ಓದೋದು ಆದರೆ, ಸ್ವಸ್ಥನಾದ ಆ ಕುಂಟನು ಪೇತ್ರನನ್ನು ಯೋಹಾನನನ್ನು ಅಂಟುಕೊಂಡಿದ್ದಾಗ ಜನರೆಲ್ಲರೂ ಕೂಡಿ ಅವರ ಬಳಿಗೆ ಅತ್ಯಾಶ್ಚರ್ಯದಿಂದ ಸೊಲೊಮೋನನದೆಂದು ಕರೆಯಲ್ಪಟ್ಟ ದ್ವಾರಾಂಗಳದೊಳಗೆ ಓಡಿ ಬಂದರು. ಆ ರೀತಿ ಎಲ್ಲರೂ ಈ ಆಶ್ಚರ್ಯದಿಂದ ಏನು ನಡೀತು ಅಂತ ನೋಡೋದಕ್ಕೋಸ್ಕರ ಎಲ್ಲರೂ ಪೇತ್ರ, ಯೋಹಾನ ಮತ್ತು ಆ ಕುಂಟನ ಕಡೆಗೆ ಓಡ್ ಬರ್ತಾ ಇದ್ದಾರೆ. ಆ ರೀತಿ ಓಡ್ ಬಂದ ನಂತರ ಈ ಅಪೊಸ್ತಲರಾದ ಪೇತ್ರ, ಯೋಹಾನ ಮಾಡಿದ್ದೇನು ಅಂತ ನಾವು ಹದಿನಾರನೇ ವಾಕ್ಯದಲ್ಲಿ ನಾವು ಓದೋಣ. ನೀವು ನೋಡಿ ತಿಳಿದಂಥ ಈ ಮನುಷ್ಯನು ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟದ್ದರಿಂದ ಆ ಹೆಸರೇ ಇವನನ್ನು ಬಲಪಡಿಸಿತು. ಹೌದು, ಆತನಿಂದಾದ ನಂಬಿಕೆಯು ನಿಮ್ಮೆಲ್ಲರ ಮುಂದೆ ಇವನಿಗೆ ಇಂಥ ಪೂರ್ಣ ಸ್ವಸ್ಥತೆಯನ್ನು ಕೊಟ್ಟಿತು. ಅವರು ಏನು ತಿಳಿಸ್ತಾ ಇದ್ದಾರೆ ಅಂದರೆ, ಜನರೇ, ಈ ಅದ್ಭುತ ಕಾರ್ಯ ನಾವು ನಮ್ಮ ಸ್ವಂತ ಸಾಮರ್ಥ್ಯದಿಂದ ಅಲ್ಲ ಮಾಡಿದ್ದು, ನಾವು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಅದ್ಭುತ ಕಾರ್ಯವನ್ನು ಮಾಡಿದ್ದೀವಿ. ಈ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿದೆ ಅಲ್ವಾ, ಅದರಲ್ಲಿ ಶಕ್ತಿ ಇದೆ, ಅದರಲ್ಲಿ ಸಾಮರ್ಥ್ಯ ಇದೆ. ಯೇಸು ಕ್ರಿಸ್ತನ ಕಡೆಗೆ ಅವ್ರ ಗಮನ ಸೆಳೀತಾ ಇದ್ದಾರೆ. ಜನರು ಯಾವುದರ ಕಡೆಗೆ ಆಕರ್ಷಿಸಲ್ಪಟ್ಟರು, ಅವ್ರ ಗಮನ ಯಾವ ಕಡೆಗೆ ಸೆಳೆಯಲ್ಪಡ್ತು? ಅದ್ಭುತ ಕಾರ್ಯ. ಆದರೆ ಅದ್ಭುತ ಕಾರ್ಯಗಳಿಂದ ಅಪೊಸ್ತಲರಾದ ಪೇತ್ರ, ಯೋಹಾನ ಅವರ ಗಮನ ಕರ್ತನಾದ ಯೇಸು ಕ್ರಿಸ್ತನ ಕಡೆಗೆ ಸೆಳೀತಾ ಇದ್ದಾರೆ. ಅದರ ನಂತರ ಅವರು ಹೇಳೋದು ಹತ್ತೊಂಬತ್ತನೇ ವಾಕ್ಯ, ಆದ್ದರಿಂದ ನಿಮ್ಮ ಪಾಪಗಳು ಅಳಿಸಲ್ಪಡುವಂತೆ ನೀವು ಮಾನಸಾಂತರಪಟ್ಟು ತಿರುಗಿಕೊಳ್ಳಿರಿ, ಆಗ ಕರ್ತನ ಸನ್ನಿಧಾನದಿಂದ ನಿಮಗೆ ವಿಶ್ರಾಂತಿ ಕಾಲಗಳು ಒದಗುವವು. ಅದರ ನಂತರ ಅವರು ಸಂದೇಶಕ್ಕೆ ಬರ್ತಾ ಇದ್ದಾರೆ, ಅವರ ಮುಖ್ಯವಾದ ಸಂದೇಶಕ್ಕೆ ಬರ್ತಾ ಇದ್ದಾರೆ. ಅವ್ರ ಗಮನ ಅದ್ಭುತ ಕಾರ್ಯಗಳಿಂದ ಯೇಸುವಿನ ಕಡೆಗೆ ಸೆಳೆದ್ಬಿಟ್ಟು ಅವ್ರು ಈ ರೀತಿ ಸಾರಲಿಲ್ಲ, ನೀವು ನಂಬಿದ್ರೆ ನಿಮಗೂ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ, ನಿಮಗೆ ಶಾರೀರಿಕವಾದ ಲಾಭ ಪ್ರಯೋಜನ ದೊರಕ್ತವೆ, ನಿಮಗೆ ರೋಗಗಳಿದ್ರೆ ಸೌಖ್ಯ ನಡೆಯುತ್ತೆ, ನಿಮಗೆ ಸಮಸ್ಯೆಗಳಿದ್ರೆ ಅದಕ್ಕೆ ನಿವಾರಣೆ ನಡೆಯುತ್ತೆ, ನಿಮಗೆ ಕಾಸಿನ ತೊಂದರೆ ಇದ್ದರೆ ನಿಮಗೆ ಕಾಸು ಸಿಗುತ್ತೆ. ಈ ರೀತಿ ಅವ್ರು ಸಾರಲಿಲ್ಲ. ಸುವಾರ್ತೆ, ಸತ್ಯ ಸುವಾರ್ತೆಯ ಸಂದೇಶ ನಂಬಿಗಸ್ತರಾಗಿ ಅವರು ಸಾರೋದಕ್ಕೆ ಪ್ರಾರಂಭಿಸಿದ್ರು. ಅವ್ರು ಹೇಳೋ ಮಾತು, ಆದ್ದರಿಂದ ನಿಮ್ಮ ಪಾಪಗಳು ಅಳಿಸಲ್ಪಡುವಂತೆ. ನಿಮ್ಮ ಜೀವನದಲ್ಲಿ ಪಾಪ ಇದೆ, ಆ ಪಾಪಗಳು ಅಳಿಸಲ್ಪಡಬೇಕು, ನಿವಾರಣೆ ಆಗಬೇಕು. ಇಲ್ಲದೇ ಇದ್ರೆ ನಿಮ್ಮ ಮುಂದೆ ಒಂದು ದೊಡ್ಡ ಅಪಾಯ ಇದೆ.
ಮತ್ತೆ ಅವ್ರು ಹೇಳೋದು, ನೀವು ಮಾನಸಾಂತರ ಪಟ್ಟು ತಿರುಗಿಕೊಳ್ಳಿರಿ, ಕರ್ತನ ಕಡೆಗೆ ತಿರುಗಿಕೊಳ್ಳಿರಿ. ಮಾನಸಾಂತರ ಅಂದರೆ ಏನು? ನೀವು ನಿಮ್ಮ ಪಾಪಗಳಲ್ಲಿ ಜೀವಿಸ್ತಾ ಇದ್ದೀರಾ, ಪಾಪಮಯವಾದ ಒಂದು ಜೀವನದಲ್ಲಿ ಜೀವಿಸ್ತಾ ಇದ್ದೀರಾ. ಆ ಪಾಪಗಳಿಂದ ನಿಮ್ಮ ಮನಸ್ಸನ್ನು ಪಾಪಗಳಿಂದ ನೀವು ತಿರುಗಿಸಿ, ನಿಮ್ಮ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸಿ. ಆ ರೀತಿ ಅವರು ಸುವಾರ್ತೆಯನ್ನು ಸಾರ್ತಾ ಇದ್ದಾರೆ. ನಿಮ್ಮ ಪಾಪಗಳಿಂದ ರಕ್ಷಣೆ ಬೇಕು, ನಿಮಗೆ ಪಾಪಗಳಿಂದ ವಿಮೋಚನೆ ಬೇಕು. ಆದ್ದರಿಂದ ಅದ್ಭುತ ಕಾರ್ಯಗಳಲ್ಲ ನಮ್ಮ ಫೋಕಸ್. ಅದ್ಭುತ ಕಾರ್ಯಗಳು ನಡೆದರೂ ಕೂಡ ನಾವು ಸುವಾರ್ತೆ ಸಾರುವಾಗ ನೀವು ಬಹುಶಃ ನೀವು ಒಬ್ಬ ಸೇವಕರಾಗದೇ ಇರ್ಬೋದು, ಒಬ್ಬ ಸಾಧಾರಣ ವಿಶ್ವಾಸಿ ಆದರೂ ಕೂಡ ನಾವು ಜನರಿಗೆ ಸುವಾರ್ತೆ ತಿಳಿಸ್ಬೇಕು, ವಿಶ್ವಾಸಿಗಳು ತಿಳಿಸ್ಬೇಕು, ಸೇವಕರು ಕೂಡ ಸುವಾರ್ತೆ ಸಾರ್ತಾರೆ. ನಾವು ಒಬ್ಬೊಬ್ಬರು ವಿಶ್ವಾಸಿಗಳು ಒಬ್ಬೊಬ್ಬರಾಗಿ ಜನರನ್ನ ನಾವು ಭೇಟಿ ಮಾಡುವಾಗ ಸುವಾರ್ತೆ ಹಂಚ್ತೀವಿ. ಆ ರೀತಿ ಹಂಚುವಾಗ ಏನಾದರೂ ಒಂದು ವೇಳೆ ಅದ್ಭುತ ಕಾರ್ಯಗಳು ನಡೆದರೂ ಕೂಡ ಅದ್ಭುತ ಕಾರ್ಯಗಳ ಬಗ್ಗೆ ನಾವು ಹೇಳಬಾರ್ದು, ಅದೆಲ್ಲ ಸುವಾರ್ತೆ, ಸುವಾರ್ತೆ ರಕ್ಷಣೆ ಬಗ್ಗೆ. ಆ ರೀತಿ ಹೇಳುವಾಗ ಕರ್ತನು ತನ್ನ ಕರುಣೆಯಿಂದ ಏನಾದರೂ ಅದ್ಭುತ ಕಾರ್ಯಗಳು ನಡೆಸಿದ್ರು ಕೂಡ ಅವರ ಗಮನ ಆ ಅದ್ಭುತ ಕಾರ್ಯಗಳಿಂದ ಯೇಸು ಕ್ರಿಸ್ತನ ಕಡೆಗೆ ನಾವು ತಿರುಗಿಸ್ಬೇಕು. ಈ ಅದ್ಭುತ ಕಾರ್ಯಗಳು ನನ್ನ ಸಾಮರ್ಥ್ಯದಿಂದ, ನನ್ನ ಪರಿಶುದ್ಧತೆಯಿಂದ ನಡೆದಿಲ್ಲ ಸಹೋದರ ಸಹೋದರಿ. ಇದು ನಡೆದಿದ್ದು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಆ ಯೇಸು ಕ್ರಿಸ್ತನ ಯಾರು ಅಂತ ನೀನು ತಿಳ್ಕೋಬೇಕು. ನಿನ್ನ ಜೀವನದಲ್ಲಿ ಪಾಪ ಇದೆ, ಆ ಪಾಪಗಳಿಂದ ನಿವಾರಣೆ ಸಿಗದೇ ಇದ್ದರೆ ನಿನ್ನ ಮುಂದೆ ಒಂದು ದೊಡ್ಡ ಅಪಾಯ ಇದೆ, ನಿತ್ಯ ನರಕವಿದೆ. ಆ ನರಕದಿಂದ ನೀನು ವಿಮೋಚನೆ ಹೊಂದಬೇಕು ಅಂತ ಕರ್ತನಾದ ಯೇಸು ಕ್ರಿಸ್ತನು ನಿನಗೋಸ್ಕರ ಶಿಲುಬೆಯ ಮೇಲೆ ಬಲಿಯಾಗಿ ಸತ್ತ, ಮೂರನೇ ದಿನ ಎದ್ದು ಬಂದು ಇವತ್ತು ಜೀವಿಸ್ತಾ ಇದ್ದಾನೆ, ಪರಲೋಕದಲ್ಲಿ ಜೀವಿಸ್ತಾ ಇದ್ದಾನೆ. ಆತನ ಮೂಲಕ ಮಾತ್ರ ನಿನಗೆ ರಕ್ಷಣೆ ಸಾಧ್ಯ. ಆದ್ದರಿಂದ ಆತನನ್ನು ನೀವು ನಂಬು. ಆ ರೀತಿ ನಾವು ಅವರ ಗಮನ ಅದ್ಭುತ ಕಾರ್ಯಗಳಿಂದ ಸೆಳೆದು ನಾವು ಕರ್ತನಾದ ಯೇಸು ಕ್ರಿಸ್ತನ ಕಡೆಗೆ ನಾವು ಸೆಳೆಯಬೇಕು. ಅದರ ನಂತರ ನಾವು ಇದು ಹೇಳಬೇಕು, ಈ ಅದ್ಭುತ ಕಾರ್ಯಗಳು ಏನಕ್ಕೆ ದೇವ್ರು ನಡೆಸಿದ್ದು ಅಂದರೆ, ನಾನು ಹೇಳ್ತಾ ಇರೋ ಈ ಮಾತು, ನಾನು ಹೇಳ್ತಾ ಇರೋ ಈ ಸಂದೇಶ ಇದು ನಿಜ ಅಂತ ನಿನಗೆ ಗೊತ್ತಾಗಬೇಕು, ನಿನಗೆ ಅರ್ಥ ಆಗಬೇಕು ಅಂತ ದೇವರು ಇಂತಹ ಒಂದು ಅದ್ಭುತ ಕಾರ್ಯವನ್ನು ನಡೆಸಿದ್ದಾನೆ. ಆದ್ದರಿಂದ ನೀನು ಕರ್ತನಾದ ಯೇಸುವನ್ನ ನೀನು ನಂಬು, ನಿನಗೆ ರಕ್ಷಣೆ ಬೇಕಾಗಿದೆ ಸಹೋದರ. ಆ ರೀತಿ ಅವರು ಕರ್ತನಾದ ಯೇಸು ಕ್ರಿಸ್ತನ ಹತ್ರ ಬಂದು ಕರ್ತನಾದ ಯೇಸು ಕ್ರಿಸ್ತನ ತಮ್ಮ ರಕ್ಷಣೆಗಾಗಿ ನಂಬಿದ್ರೆ ಖಂಡಿತವಾಗಿ ಅವರು ರಕ್ಷಣೆ ಹೊಂದ್ತಾರೆ. ಅದಕ್ಕೋಸ್ಕರ ಈ ಅದ್ಭುತ ಕಾರ್ಯಗಳು ನಡೀತವೆ. ಸೌಖ್ಯ ಸಿಗ್ಬೋದು, ಸಿಗದೇ ಇರ್ಬೋದು, ಆದರೆ ಅದೆಲ್ಲ ವಿಷಯ. ಪ್ರಮುಖವಾದ ಅವಶ್ಯ ಮನುಷ್ಯರ ಜೀವನದಲ್ಲಿ ಪ್ರಮುಖವಾದ, ಎಲ್ಲಕ್ಕಿಂತ ಅತ್ಯಂತ ಪ್ರಮುಖವಾದ ಗಾಂಭೀರ್ಯತೆಯುಳ್ಳ ಅವಶ್ಯ ಅನ್ನೋದು ರಕ್ಷಣೆ ಬೇಕು ಅವರಿಗೆ. ಅವ್ರಿಗೋಸ್ಕರ ರಕ್ಷಣೆ ಸಿಗಬೇಕು ಅಂತ ನಾವು ಸುವಾರ್ತೆಯನ್ನು ಸತ್ಯವಾಗಿ ನಾವು ಸಾರೋಣ. ನಾವು ನಂಬಿಗಸ್ತರಾಗಿ ಇಂತಹ ಪೇತ್ರ ಯೋಹಾನರಂತೆ ನಾವು ನಂಬಿಗಸ್ತರಾಗಿ ಸುವಾರ್ತೆಯನ್ನು, ಸತ್ಯ ಸುವಾರ್ತೆಯನ್ನು ಸಾರೋಣ. ಅದ್ಭುತ ಕಾರ್ಯಗಳಲ್ಲ, ಅದ್ಭುತ ಕಾರ್ಯಗಳಿಂದ ಅವರ ಗಮನ ಸೆಳೆದು ಕರ್ತನಾದ ಯೇಸು ಕ್ರಿಸ್ತನ ಕಡೆಗೆ ಸೆಳೆದು ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಇರೋ ಆ ರಕ್ಷಣೆಯ ಬಗ್ಗೆ ನಾವು ಸುವಾರ್ತೆಯನ್ನು ಸಾರೋಣ. ಅದಕ್ಕೋಸ್ಕರ ದೇವರು ನಮ್ಮೆಲ್ಲರಿಗೂ ಸಹಾಯ ಮಾಡಲಿ, ನಮ್ಮನ್ನು ಬಲಪಡಿಸಲಿ. ಆ ನೇರಾದ ಆ ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ನಮ್ಮೆಲ್ಲರನ್ನು ಕರ್ತನು ನಡೆಸಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ, ಆಶಿಸ್ತಾ ಇದ್ದೀನಿ. ಈ ಸಂದೇಶದ ಮೂಲಕವೂ ನಿಮ್ಮೆಲ್ಲರನ್ನು ಕರ್ತನು ಅತ್ಯಂತವಾಗಿ ಆಶೀರ್ವದಿಸಲಿ.